बुलंदी अता फरमा। ऐ अल्लाह, बातिल कौमों को नेस्त नाबूद। اللهم صل على سيدنا شفيعنا. ربنا آتنا في الدنيا حسنة فتنة للقوم الظالمين ونجنا برحمتك من القوم الكافرين. في الدنيا وعذاب الآخرة. रमज़ान की इबादतों को अपनी बारगाह में कबूल फरमा। ऐ अल्लाह।
ಪವಿತ್ರವಾಗಿರ್ತಕ್ಕಂಥ ಕರ್ನಾಟಕದ ರಾಜ್ಯದ ಜನತೆಗೆ ರಂಜಾನ್ ಹಬ್ಬದ ಶುಭಾಶಯಗಳು.
ಸರ್, ಈಗ ಕರ್ನಾಟಕದ ರಾಜಕೀಯ ವಲಯಗಳನ್ನ ಕುರಿತಂತೆ ಯತ್ನಾಳ್ ಅವರು
ಯತ್ನಾಳ್ ಅವರಿಗೆ ನಮ್ಮ ಕಾಂಗ್ರೆಸ್ ಅವರಿಗೆ ಇಲ್ಲ. ಅವರು ತಮಗೆಲ್ಲ ಗೊತ್ತಿರ್ಬೋದು, ಯತ್ನಾಳ್ ಅವರು ಹಿಂದುತ್ವ ಆಧಾರ ಮೇಲೆ ರಾಜಕಾರಣ ಮಾಡೋದಿದ್ದವರು. ಬಟ್ ಕಾಂಗ್ರೆಸ್ನವರು ಹಿಂದುತ್ವದ ಮೇಲೆ ರಾಜಕಾರಣ ಮಾಡೋದಿಲ್ಲ. ಎಲ್ಲ ಸರ್ವ ಧರ್ಮೀಯರ ಒಳಗೊಂಡು ನಾವು ರಾಜಕಾರಣ ಮಾಡ್ತೀವಿ.
ಎಲ್ಲರಿಗೂ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಗೆ ನಮಸ್ತೆ, ಅಸ್ಸಲಾಮ್ ಅಲೈಕುಮ್. ತಮ್ಮ ಮುಖಾಂತರ ಎಲ್ಲ ಇಡೀ ಜಗತ್ತಿನ ಭಾರತಾದ್ಯಂತ ಎಲ್ಲ ಇವತ್ತು ಪವಿತ್ರಾದ ರಂಜಾನ್ ಹಬ್ಬ ಅನ್ನು ಆಚರಿಸಲಾಗುತ್ತದೆ. ಎಲ್ಲ ಇಡೀ ತಿಂಗಳ ಉಪವಾಸವನ್ನು ಮಾಡಿ ಇವತ್ತು ಸಂಪೂರ್ಣವಾಗಿ ಭಾವೈಕ್ಯತೆ ಒಂದು ತ್ಯವಹಾರ. ಇದು ಬರೇ ಮುಸ್ಲಿಮರ ತ್ಯವಹಾರ ಅಲ್ಲ, ಇದು ಹಿಂದೂ ಮತ್ತು ಮುಸ್ಲಿಂ ಎಲ್ಲ ಬಾಂಧವರ ತ್ಯವಹಾರ. ಅದಕ್ಕಾಗಿ ಮತ್ತೊಮ್ಮೆ ನಮ್ಮ ಶಾಸಕರ ಪರವಾಗಿ ಮತ್ತು ನಮ್ಮ ಪರವಾಗಿ ಕುಡಚಿ ಜನತೆಗೆ ಮತ್ತು ಭಾರತದ ಎಲ್ಲ ಜನತೆಗೆ ಇವತ್ತು ಆ ಹಬ್ಬನ ಆಚರಿಸಲಾಗುತ್ತದೆ. ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯವನ್ನು ಕೋರುತ್ತಾ ತಮ್ಮ ಮುಖಾಂತರ ಎಲ್ಲರಿಗೂ ಒಳ್ಳೆಯದಾಗಲಿ, ದೇವರೆಲ್ಲರಿಗೂ ನಮ್ಮ ದೇಶದಲ್ಲಿ ನೆಮ್ಮದಿ ಇರಲಿ, ಶಾಂತಿ ಇರಲಿ, ಭಾವೈಕ್ಯತೆ ಇರಲಿ ಅಂತ ಬಯಸುತ್ತಾ ಈ ರಂಜಾನ್ ಹಬ್ಬದ ಶುಭಾಶಯವನ್ನು ಹೇಳುತ್ತೇನೆ. ಹಮೀದುದ್ದೀನ್ ರೋಹಿಲೆ, ಪುರಸಭೆ ಅಧ್ಯಕ್ಷರು.